ಏನೋ
ಬೈಕ್ ಬಿಡಲ್ಲಂತೆ.
ಯಾಕೆ?
ಇವ್ರದ್ದು ಕಾರುಗಳೈತಲ್ಲ,
ಏನಂತೆ?
ಇವ್ರ ಜೀಪುಗಳೈತೆ, ಅದ್ರಾಗ ಹೋಗ್ಬೇಕು.
ಗಾಡಿಗೆ ಬಾರಲ್ಲಿ, ಗಾಡಿಗೆನೆ
ಹಾಂ, ಕೇಳೋ, ಸಾಯ್ತಾನಲ್ಲೋ.
ಈಗೆಲ್ಲ ಗಾಡಿಗೆ ಹೋಗ್ತಾರೆ ಬಾರಲ್ಲೇ.
ಕರ್ನಾಟಕದಲ್ಲಿ ಹೊಡೆಯೋದು ರೋಡ್ ಇನ್ನು ಎಲ್ಲಿ ಹೊಡೆಯಲ್ಲಪ್ಪ ಸ್ವಾಮಿ. ಇಂಥ ರೋಡ್ಗಳಲ್ಲಿ ಬಂದು ಗಾಡಿಗಳು ಹೋಗಲ್ಲ, ಅದು ಹೋಗಲ್ಲ, ಇದು ಹೋಗಲ್ಲ ಅಂತಾರೆ. ಎಂಥ ನನ್ನ ಮಕ್ಕಳಪ್ಪ ಈ ಕಡೆ ಇರೋರು. ಓ ಮೈ ಗಾಡ್, ಮೇ ಬಿ ಇಲ್ಲಿಗೆ ಲಾಸ್ಟ್ ಇರ್ಬೋದು ಸರ್.
Audio Jungle. Audio Jungle.
ನಾವು ಬೈಕ್ಸ್ ಬಿಡಲ್ಲ,
ಬೈಕ್ ಅಲೌಡ್ ಇಲ್ಲ. ಜೀಪ್ ಅವರೆಲ್ಲ ಬೈಕ್ ಪಾರ್ಕ್ ಮಾಡಿ, ಎರಡು ಸೈಡ್ ಬ್ಲಾಕ್ ಮಾಡಿ, ಹತ್ತೊಂದು ಎರಡು ಮೂರು ಗಾಡಿ ಉಂಟು ಅಷ್ಟೇ.
ಏನೋ
ಬೈಕ್ ಬಿಡಲ್ಲಂತೆ.
ಜೀಪಲ್ಲಿ ಹೋಗೋಣ ಐದು ರೂಪಾಯಿ ಟಿಕೆಟ್ ಕೊಡಬೇಕು. ಬೇರೆ ಜನ ಏನು ತಗೊಂಡು
ಇವ್ರದ್ದು ಕಾರುಗಳೈತಲ್ಲ,
ಏನಂತೆ?
ಇವ್ರ ಜೀಪುಗಳೈತೆ, ಅದ್ರಾಗ ಹೋಗ್ಬೇಕು.
ರೋಡ್ ಸೈಡ್ ಹಾಕೋಣ, ಗಾಡಿ ಯಾವತ್ತು ಸೈಡ್ ಹಾಕಿ ಮಾತಾಡಿ.
ಎಷ್ಟು
ಸೈಡ್ ಪಾರ್ಕ್ ಕರೋ, ಬಾರ್ ಪಾರ್ಕ್ ಕರೇಗ.
ಯಾಕೆ ಸರ್ ಅವಾಗೆಲ್ಲ ಬಿಡ್ತಾರೆ?
ಇಲ್ಲಲ್ಲೇ
Five members two fifty rupees उधर एंट्री फीस हुआ है। Total total five members.
ಎಷ್ಟು ಒಬ್ಬರಿಗೆ ಕೇಳಬೇಕು.
जाने को फोर्टी फाइव मिनट्स, आने को फोर्टी फाइव, उधर फोर्टी फाइव मिनट्स वेट।
ಇದ್ಯಾನ್ ಗುರು ರೂಲ್ಸು, ಗಾಡಿಗಳು ಬಿಡಲ್ಲಂತೆ. ಏಯ್,
ಯಾವಾಗಲೂ ಬಿಡಲ್ವಾ?
ಎಷ್ಟು ಒಬ್ರಿಗೆ ಕೇಳು,
ಯಾವಾಗಲೂ ಬಿಡಲ್ವಾ?
ನನ್ಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ನಾನು ಬಂದಿರೋದು.
ಅದಕ್ಕೆ ಅವರು ಟೋಪಿ ಹಾಕ್ತಾರೆ.
ಇದ್ಯಾವುದು ರೂಲ್ಸ್? ಇನ್ನೂ ಇನ್ನೂ ಹದಿನೈದು ಕಿಲೋಮೀಟ್ರ್ ಆಯಿತು, ಹದಿನೈದು.
ಹ್ಞೂ
ಅವ್ರನ್ನ ಕೇಳೋ ಅವನು. ಏಯ್, ಗಾಡಿ ಇಲ್ಲ ಹಾಕೋ, ಏಯ್ ಗಾಡಿ ಇಲ್ಲ ಹಾಕೋಲೇ.
ಯಾರನ್ನು ಬಿಡ್ತಾ ಇಲ್ಲ. ಇವಾಗ ಹೋದ್ರಲ್ಲ ಯಾರು ಹೋಗಿಲ್ಲ, ಯಾವ್ದ್ಯಾವ್ದು ಲೋಕಲ್.
ಅವ್ನು ಕೇಳೋ ಅವನ್ನ, ಎಷ್ಟೊತ್ತು ಎಷ್ಟಂತ ಒಬ್ರಿಗೆ.
ಅಲ್ಲೋ ಇದು ಗಾಡಿಗೆ ಹೋಗ್ತೀವಲ್ಲ.
ಏನಕ್ಕೆ ಬಿಡಲ್ಲ ಕೇಳಿ.
ಅಣ್ಣ ಎಷ್ಟು ಗಾಡಿಗೆ?
ಹತ್ತು ರೂಪಾಯಿ ಎರಡು ಗಾಡಿ ಹೇಳ್ತಾರೆ. ದೊಡ್ಡ ಗಾಡಿ ಬಂದರೆ ಒಬ್ರು ಹಾಕ್ಬೋದು, ಆ ಥರ ಗಾಡಿ ಇರೋದು ಕಷ್ಟ.
ಅಲ್ಲ, ಇವಾಗ ಹತ್ತು ಜನ ಹೊರಟಿದ್ದೀವಿ.
ಹತ್ತು ಜನ ಹೊರಟ್ರೆ ಎರಡು ಗಾಡಿ ಮಾಡ್ತಾರೆ. ಇದು ಎರಡು ಗಾಡಿಗೆ ಏಳು ಸಾವಿರ ರೂಪಾಯಿ.
ಎರಡು ಗಾಡಿಗೂ
ಅವನು ಹೋದನ ಅವನು.
ಗಾಡಿಗೆ ಬಾರಲ್ಲಿ, ಗಾಡಿಗೆನೆ
ಹಾಂ ಕೇಳು ಅವನು ಸಾಯ್ತವನಲ್ಲೋ.
ಈಗೆಲ್ಲ ಗಾಡಿಗೆ ಹೋಗ್ತಾರೆ ಬಾರಲ್ಲೇ. ಒಂದ್ ಹೆಂಗೆ ಕೇಳ್ತೀಯ?
ಗಾಡಿದಾಗ ಹೋಗೋಣ?
ನಡೆ
ಹಾಂ
ಹೊಡಿಗುರು ನೋಡೋಣ. ಏನಕ್ಕೆ ಬಿಡ್ತಾ ಇಲ್ಲ ಅವರೆಲ್ಲ? ಹೋಗಿ ಬಂದಿಲ್ವಾ?
ಎಲ್ಲ ಗಾಡಿಗಳು ಆಲ್ಮೋಸ್ಟ್ ಇಲ್ಲೇ ಹಾಕೋರಲ್ಲೋ.
ಇಲ್ಲ, ಟೂ ವೀಲರು
ಹ್ಞೂ
ಅದೇ ಅವ್ರು ಯಾರೋ ಗಾಡಿ ಯೂಟ್ಯೂಬರ್ ಅಂತ.
ಓಡ್ಸಿರ್ತಾರೇನೋ, ಬಿಡಲ್ಲ ಅಂತ ಹೇಳ್ಬಿಟ್ಟು ರಿವರ್ಸ್ ಓಡಿರ್ ಓಡ್ಸಿರ್ತಾರೇನೋ.
ಹಾಂ, ಯಾರನ್ನ ಓಡ್ಸೋರು ಇವ್ರನ್ನ ಕೇಳೋದು ಬೈಕರ್ನ ಏನಕ್ಕೆ?
ಏ ಗಾಡಿಗಳು ಬಿಡ್ತಾರೋ ಅದೇನಪ್ಪ.
ಏನು ಅಬ್ಬೆ ಫಾಲ್ಸ್ ಎಲ್ಲಿಗೆ ಹೋಗ್ತಿರೋದು? ಇದು ಪಾಯಿಂಟು, ಈ ಪಾಯಿಂಟ್ ಯಾವುದು?
ಮನ್
ಕರಿಬೆಟ್ಟ ಪಿಕ್ ಪಾಯಿಂಟ್.
ಯಾವುದು?
ಮಂದಾಲ್ಪಟ್ಟೆ ಮುಗಿಲ್ಪೇಟೆ.
ಏನು ಮುಗಿಲ್ಪೇಟೆ
ಮಂದಾಳ ಬೆಟ್ಟ ಏನೋ ಐತೆ,
ಹಾಂ
ಯಾವುದು?
ಮಂದಾಳ ಬೆಟ್ಟ
ಗಾಳಿಪಟ ಫಿಲಮ್ ಆಗಿ ನೋಡಿದ್ಯಾ?
ಬೈಲ ಏನಕ್ಕೆ ಬಿಡಲ್ಲ ಕೇಳೋಣ.
ಏ ಗಾಡಿದಾಗ ಹೋಗೋಣ, ಬಿಟ್ಟಿಲ್ಲ ಅಂದ್ರೆ ರಿವರ್ಸ್ ಬರೋಣ ಬರ್ರಿ ಅಷ್ಟೇ.
ನೋಡಿ ಹೋಗೋಣ.
ಹಾಂ ಹೋಗೋಣ.
ಅವ್ನು ಓಡೋದೇ ಇಲ್ಲ ಅಂತ ಏನಕ್ಕಂತ ಕೇಳಬೇಕು.
ಹಾಂ
ಏ ಹೋಗೋಣ ಬರ್ರೋ ನೋಡೋಣ,
ಓಯ್ ಹೋಗೋಣ ಬಾ.
ಗಾಡಿ ಹೋಗ್ಬೇಕಂದ್ರೆ ಅರ್ಧ ಗಂಟೆ ವೇಟಿಂಗ್ ಅಂತೆ.
ಹಾಂ
ಗಾಡಿ ಹೋಗ್ಬೇಕಂದ್ರೆ ಅರ್ಧ ಗಂಟೆ ವೇಟಿಂಗ್ ಅಂತ.
ಯಾರು ಹೇಳಿದ್ದು?
ಯಾರೋ ಹೇಳ್ತಾನೆ.
ಮಾಡೋಣ ಬಿಡು.
ಏನು ಅರ್ಧ ಗಂಟೆ ವೇಟಿಂಗು?
ಏ ಹೆಲ್ಮೆಟಲ್ಲಿ ಹೊಡೆದಾಕ್ತೀನಿ ಕ್ವಶನ್ ಮೇಲೆ ಕ್ವಶನ್ ಕೇಳಿದ್ರೆ.
ಏ
ಹದಿನೈದು ಕಿಲೋಮೀಟ್ರ್ ಆಯಿತು. ಇನ್ನೇನು ಮಕ್ಳು ಇಷ್ಟ ಆಗ್ತಾರೆ ಯಾರು ಗೊತ್ತು?
ಸಾವಿರ ರೂಪಾಯಿ ಕಿತ್ಕೊಂತ ನಾವು.
ಹಾಂ
ಹ್ಞೂ
ಏ ಹೋಗೋಣ ಬಾರೋ ಗಾಡಿಯಲ್ಲಿ.
ಏ ಹೋಗ್ಬಿಡು ನೋಡೋಣ ಬರ್ರೋ.
ಅಲ್ಲ, ಅಲ್ಲಿಂದ ಏನಕ್ಕೆ ಅಂತ ಕೇಳೋಣ ಅವನು.
ಯಾರ
ಅವನ್ನ
ಯಾರವನು? ಅವನು
ಅಲ್ಲ, ಅಲ್ಲಿ ಯಾರೋ ಇದಾನ ಅಲ್ಲಿ ಇವನು ಸೈಡ್ಗೆ ಹಾಕೋನಲ್ಲ. ಇವನು ಯಾರೋ ನಮ್ಮ
ಇವ್ರು ಎಳ್ಕೊಂಡು ಹೋಗೋಣ ಇವ್ರನ್ನೂ?
ಹ್ಞೂ ಎಲ್ಲೋ ಬೋರ್ಡ್ ಯಾವುದು ಇದು?
ಹಾಂ ಇಲ್ಲೇ ರೆಂಟಿಗೆ ತಗೊಂಡಿರ್ತಾರೆ.
ಏ ಬಾರ ಹೋಗಲ್ಲಿ ಗಂಡು.
ಯಾರೋ ಕಾಯ್ಕೊಂಡವ್ರಲ್ಲ, ಎಲ್ಲೇ ಬಿಡ್ತಾರೋ.
ಏ ಬಿಡ್ತಾರೆ, ಯಾಕೆ ಬಿಡಲ್ಲ?
ನೋಡ್ಬಿಡೋಣ ಅಲ್ಲಿಗೆ ಹೋಗಿ.
ಕೇಳೋಣ ಇರಿ ಅವನ್ನ, ಕೇಳೋಣ.
ಯಾರನ್ನ?
ಏನು ಕೇಳ
ಅವು ಕೈ ಇವ್ನ ಕೇಳಿ ಇವ್ರನ್ನ.
ಅಲ್ಲ, ಅವ್ರು ಏನು ಸ್ಕ್ಯಾಮ್ ಮಾಡ್ತಾರೆ ಅಂತ ಗೊತ್ತಾಗ್ತಿಲ್ಲ. ಏನಕ್ಕೆ ಏನಕ್ಕೆ ಬಿಡ್ತಾ ಇಲ್ಲ ಅಂತ ಗೊತ್ತಾಗ್ತಿಲ್ಲ.
ಹಾಂ
ಇದು ಬೈಕ್ ಬಿಡಲ್ವ ಬ್ರೋ? ಬೈಕ್ ಬಿಡಲ್ವಾ?
ಹಾಂ
ಹಾಂ, ಏನಕ್ಕೆ ಸರ್, ಏನಕ್ಕೆ ಬಿಡ್ತಿಲ್ಲ?
ಏನಂತ?
ಬಿಡಲ್ಲ ಅಂತ.
ಮುಂದೆ ನೋಡಿ ಗುರು, ವಿವು ಏನಿದೆಯೋ.
ಈ ಅಲ್ಲ ಅಲ್ಲ,
ಬ್ರಿಡ್ಜಾ? ಅಲ್ಲ, ಇಲ್ಲಿಗೆ ಗಾಡಿ ಅಲೋ ಇಲ್ಲ ಅಂತಾರೆ, ಹೆಂಗೆ ಇವರು? ಅದು ಹೋಗ್ಬೋದು ಸುಶೀಲ್, ನಾಲ್ಕು ಕಿಲೋಮೀಟ್ರು. ಅದೇ ಗಾಡಿಗಳೇನಾದರೆ ಅಷ್ಟೇ, ಮೇಲೆ ಬರೋಲ್ಲ ಕೆಳಕ್ಕೆ. ಇನ್ನು ಇಲ್ಲಿಂದ ಹತ್ತು ಕಿಲೋಮೀಟ್ರ್ ಐತೆ. ಈ ಕಡೆಲ್ಲ ಮನೆಗಳು ನೋಡಿ ಏನು ಸಾಕ, ಮನೆಗಳು ನೋಡಿ ಹೆಂಗೆ ಕಟ್ಟೋರು ಇವರು. ಈ ಕಡೆ ಇರೋರು ಕೊರೋನಾ ಗಿರೋನ ಏನು ಬರೋರೇನಪ್ಪ, ರೋಡ್ಗೆ ಹಾಕೊಂಡ್ಬಿಡೋರು ಹೋಗಿ ಇವರೇ.
ಅದು ಒರಿಜಿನಲ್ ಇದು.
ಹಿಂಗೆ ಹಿಂಗೆ ಹಿಂಗ ಹಿಂಗೆ ಇರ್ಬೋದು ಅನ್ಕೊಂತೀನಿ.
ಗೇಟ್ ಯಾವುದು ಏನು ಒಂದು
ಹಾಂ
ಗೇಟ್ ಯಾವುದೋ ಏನೋ ಒಂದು.
ಹೋಗ್ತಾ ಇರೋಣ ಬಾ, ಇನ್ನೂ ಹತ್ತು ಕಿಲೋಮೀಟ್ರ್ ಐತೆ. ಈ ಥರ ಇದ್ರೆ ಹೋಗ್ಬೋದು ರೋಡು ಸುಶೀಲ್ ಆರಾಮಾಗಿ. ಮಾರ್ನಿಂಗ್ ಇನ್ ಇನ್ನೂ ಆರೂವರೆ ಆಗಿದ್ದು ಇಷ್ಟೊಂದು ಕತ್ಲು ಬರ್ತೈತೆ ನೋಡು.
ಹ್ಞೂ
ಇನ್ನು ಆರೂವರೆ ಆಗಿದ್ರು ಸ್ವಲ್ಪ ಕತ್ಲು ನೋಡಪ್ಪ.
ಹ್ಞೂ
ಕರ್ನಾಟಕದಲ್ಲಿ ಹೊಡೆಯೋ ದರೋಡೆ ಇನ್ನೆಲ್ಲೂ ಹೊಡೆಯಲ್ಲಪ್ಪ ಸ್ವಾಮಿ. ಅದಕ್ಕೆ ನಮ್ಮ ಟೂರಿಸ್ಟ್ ಪ್ಲೇಸ್ಗಳ ಅಷ್ಟು ಚೆನ್ನಾಗಿ ಡೆವಲಪ್ ಆಗ್ತಾ ಇರೋದು. ಇರೋದು ನೀರ ಕರೆಕ್ಟಾಗಿ ಹೇಳಲ್ಲ ಇವರು. ಗಾಡಿ ಹೋಗಲ್ಲ, ಅದು ಹೋಗಲ್ಲ, ಬಿಡಲ್ಲ. ಅವ್ರು ಇನ್ನೊಬ್ರು ಬರ್ತಾ ಇದ್ದಾರ ಸುಶೀಲ್ ಗಾಡಿಯಲ್ಲಿ, ಅಲ್ಲಿ ನಿಲ್ಸಿದ್ರಲ್ಲ ಅವರು ಬರ್ಬೋದು ಬಾ. ಓಹೋ, ಏನಿದೆ ಗುರು ವಿವು. ಇಂಥ ರೋಡ್ಗಳಲ್ಲಿ ಬಂದು ಗಾಡಿಗಳು ಹೋಗಲ್ಲ, ಅದು ಹೋಗಲ್ಲ, ಇದು ಹೋಗಲ್ಲ ಅಂತಾರೆ. ಎಂಥ ನನ್ನ ಮಕ್ಕಳಪ್ಪ ಈ ಕಡೆ ಇರೋರು. ನಾವೇನಾದ್ರೂ ಅಲ್ಲೇ ಇದ್ದಿದ್ರೆ ಟೋಪಿ ಹಾಕೋರು ಇವತ್ತು ಸರಿಯಾಗಿ ಎಲ್ಲರಿಗೂ ಸಾವಿರ ಸಾವಿರ ರೂಪಾಯಿ ಪಕ್ಕ ಇಕ್ಕಿ. ಹೊಸ್ದಾಗಿ ಬಂದಿರೋ ಪಕ್ಕ ಟೋಪಿ ಹಾಕ್ತಾರೆ ಸುಶೀಲ್ ಇವರು. ಬೇರೆ ಆಂಧ್ರ ಆ ಕಡೆಯಿಂದ ಬಂದಿದ್ರೆ ಪಕ್ಕ ಹಾಕ್ತಾರೆ ಟೋಪಿ. ಇನ್ನು ನಾಲ್ಕು ಕಿಲೋಮೀಟ್ರ್ ಇದೆ ಗುರು ಪೀಕ್ಗೆ. ಫಾಗ್ ಏನು ಅಷ್ಟೊಂದಿಲ್ಲ. ನಾಲ್ಕೈದು ಜನ ಬೈಕರ್ಸ್ ಹೋಗಿದ್ದಾರೆ ಅಷ್ಟೇ, ಇನ್ನೆಲ್ಲ ಇದ್ರಲ್ಲಿ ಹೋಗಿದ್ದಾರೆ ಜೀಪಲ್ಲಿ. ನೋಡ್ಬೇಕು ಹೆಂಗಿರುತ್ತೇನೋ ಅಂತ. Full off road. ಈ ಜೀಪವ್ರು ಇವ್ರಿಗೋಸ್ಕರನೇ ಕಿತ್ತಾಕ್ಬಿಟ್ಟವ್ರೇನಪ್ಪ, ಗಾಡಿಗಳು ಬರಬಾರ್ದಂತ.
ಓಹೋ, ಇದ್ಯಾವುದಪ್ಪ ರೋಡ್ ಹಿಂಗಿದೆ? ಅವರೆಲ್ಲಪ್ಪ ಅವ್ರು ಬರ್ತಾರ ಅವರು. ವೈಸರ್ ತೆಗಿ, ಅದು ತೆಗಿ glass visor.
ಅವ್ರು ಅವರು ಅವ್ರು ಕಾಣಿಸ್ತಿಲ್ಲ.
Fog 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 ಇವಾಗ ಸ್ವಲ್ಪ ಬರ್ತಾಯಿದೆ fog. Oh my god, maybe ಇಲ್ಲಿಗೆ ಲಾಸ್ಟ್ ಇರ್ಬೋದು ಸರ್. ಇಲ್ಲಿಂದ ನಾಲ್ಕು ಕಿಲೋಮೀಟ್ರ್ ಇದಲ್ಲಪ್ಪ.
ಇವಾಗ
ಇಲ್ಲಿ ಹಾಕೋಣ, ಆ ಕಡೆ ಹಾಕೋಣ, ಈ ಕಡೆ ಹಾಕೋಣ. ಇರು ಇಲ್ಲಿಂದ ಜೀಪಲ್ಲಿ ಮಕ್ಳು ನನ್ನ ಮಕ್ಕಳಪ್ಪ ಇವರು. ಮೇ ಬಿ ರೋಡ್ ಚೆನ್ನಾಗಿಲ್ದಿರ ಇರ್ಬೋದು, ಅದಕ್ಕೆ ಇಲ್ಲಿಂದ ಜೀಪಲ್ಲಿ ಕರ್ಕೊಂಡು ಹೋಗ್ಬೋದು. ಫಾಗ್ ನೋಡಿ ಸುಶೀಲ್ ಹೆಂಗೈದೆ,
ಅಲ್ಲೂ ಆ ಕಡೆ ಏನು ಕಾಣಿಸ್ತದೆ.
ಸಖತ್ತಾಗಿದೆ ಅಲ್ಲ? ಸಖತ್ತಾಗಿದೆ ಫಾಗ್ ಈಗ ಬಂದಿದೆ. ನಮ್ಮ ಬಾಂಡು ಬಾಂಡು ಬಸ್ಸಿ ನೋಡಿ, ಬಾಂಡು ಬಸ್ಸಿ ಹೆಂಗೈತೆ ರೋಡು? ಏನು ನಿಲ್ಸಗಂಟ ಎಗುರ್ತೀಯಲ್ಲ ಹಂಗೆ.